ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸ್ವಲ್ಪ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಗಾಡೀಲಿ ಬಿದ್ದುಬಿಟ್ಟು ಏಟಾಗಿತ್ತು. ಹಂಗಾಗಿ ನಾನು ಒಂದು ವೀಕಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದು ನಮ್ಮ ಮನೇಲಿ ಸ್ವಲ್ಪ ಹುಷಾರಾದ ಮೇಲೆ ನನ್ನ ತಂಗಿ ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡಿದ್ರೆ ಬೇಜಾರಾಗ್ತಾ ಇರುತ್ತೆ, ಬನ್ನಿ ಗಾರ್ಡನಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಹಂಗಾಗಿ ಅವ್ರ ಗಾರ್ಡನಿಗೆ ಬಂದಿದ್ದೀವಿ. ನಮ್ಮ ಮನೇಲಿ ಸ್ವಲ್ಪ ಹುಷಾರಾಗಿತ್ತು, ಬೈಕಲ್ಲಿ ಬಿದ್ದುಬಿಟ್ಟು ಸ್ವಲ್ಪ ಏಟಾಗಿತ್ತು ಅವರಿಗೆ. ಹಂಗಾಗಿ ಒಂದು ವೀಕಿಂದ ಲಾಗ್ ಮಾಡಿಲ್ಲ ಫ್ರೆಂಡ್ಸ್. ಫುಲ್ ನೋಡಿ ಫ್ರೆಂಡ್ಸ್, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ಲಾಗ್ ವಿಡಿಯೋ ನೋಡಿ, ಸ್ವಲ್ಪ ನೋಡಿ ಸಪೋರ್ಟ್ ಮಾಡಿ. ನನ್ನ ತಂಗಿ ಮನೆ ಹತ್ರ ಬಂದ್ವಿ. ಅಂದರೆ ಅವರು ಯೂಟ್ಯೂಬರು, ಪೂರ್ಣಿಮಾ MC Kannada vlogs ಅಂತ ಅವರು ಯೂಟ್ಯೂಬರು. ಅವ್ರ ಜೊತೆ ಒಂದು ರೌಂಡ್ ಬಂದಿದ್ದೀನಿ ನೋಡಿ ಅವ್ರ ತೋಟದಲ್ಲಿ. ನೋಡಿ ಒಂದು ಸರಿ, ಚೆನ್ನಾಗಿರುತ್ತೆ. ಬಂದ್ವಿ ಅವ್ರ ತೋಟಕ್ಕೆ. ಅವ್ರು ನನ್ನ ತಂಗಿನೇ ಆಗಬೇಕು. ಹಂಗಾಗಿ ಒಂದು ಸ್ವಲ್ಪ ಓಡಾಡ್ಕೊಂಬರೋಣ, ಬೇಜಾರಾಗಿ ಕಳೆಯುತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ ಓಡಾಡ್ತಾ ಇದ್ದೀವಿ. ಅದಿದು ಮರ್ಗೆಣಸು. ಮರ್ಗೆಣಸು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡ ಗಿಡಗಳಾಗ್ತಾ ಇದೆ ಮರ್ಗೆಣಸಲ್ಲಿ. ನೋಡಿ ಫ್ರೆಂಡ್ಸ್, ಇದು ಮರ್ಗೆಣಸು ಗಿಡ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಬಟ್ ಏನು ಗೊತ್ತಾ, ಅವರು ಯಾವಾಗಲೂ ಅಷ್ಟೇ ಒಳ್ಳೊಳ್ಳೆ ಗಿಡಗಳು ಹಾಕ್ತಾ ಇರ್ತಾರೆ. ಬಟ್ಟು ಸ್ವಲ್ಪ ಗೊತ್ತಾಗೋದಿಲ್ಲ ಯಾವ್ಯಾವ ಗಿಡಗಳಿದೆ ಅಂತ. ಕೆಲವೊಂದು ಗಿಡಗಳು ತೋರಿಸ್ತೀನಿ ನಾನು. ಇದು ನೋಡಿ, ವೈಟು ದಾಸವಾಳದ ಹೂವು ಗೊತ್ತಲ್ಲ ಫ್ರೆಂಡ್ಸ್, ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ಇದು ನಿಜವಾಗ್ಲೂ ತುಂಬ ಹೆಲ್ತಿಗೂ ಒಳ್ಳೆಯದು, ಹೆಣ್ಮಕ್ಳಿಗಂತೂ ನಿಜವಾಗ್ಲೂ ತುಂಬ ಒಳ್ಳೆಯದು. ಹಂಗಾಗಿ ನೋಡಿ ಅದನ್ನು ನನ್ನ ತಂಗಿ ತಿಂತಿದ್ದಾಳೆ, ಅದನ್ನೇ ತೋರಿಸ್ತೀನಿ. ನಾನು ಅದನ್ನು ಮುಡ್ಕೊತಾ ಇದ್ದೀನಿ ತಲೆಗೆ. ಆಮೇಲೆ ನೋಡಿ, ನಾನು ವೀಡಿಯೋದಲ್ಲಿ ಪೂರ್ತಿ ನಾನು ಹೂವು ಮುಡ್ಕೊಂಡಿರೋದೇ ನೋಡಿ ನನ್ನ ತಂಗಿ ನಮ್ಮ ಮನೆಯವ್ರು ಇಬ್ಬರು ನಗ್ತಾಯಿದ್ರು, ಆ ಏನು ಚೆನ್ನಾಗಿ ದಾಸವಾಳದ ಹೂವು ಮುಡ್ಕೊಂಡಿದ್ಯಾ ಅಂತ. ನೋಡಿ ಅವಳು ತಿಂದು ತೋರಿಸ್ತಾ ಇದ್ಲು, ತುಂಬ ಚೆನ್ನಾಗಿರುತ್ತೆ ಹೆಲ್ತಿಗೆ ಅಂತ. ನಿಜವಾಗ್ಲೂ ಹೆಣ್ಮಕ್ಳಿಗೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ವೈಟ್ ದಾಸವಾಳದ ಹೂವದಿಂದ, ಅಂದರೆ ಬಿಳಿ ದಾಸವಾಳದ ಹೂವು. ಆಮೇಲೆ ಒಂದೇ ಒಂದು ಕಡಲೆ ಗಿಡ ಕಿತ್ಕೊಡು, ತಿನ್ನೋಣ, ಹೆಂಗಿದೆ ನೋಡ್ತೀನಿ, ಬಲ್ತಿದ್ದಾವ ಏನು ಅಂತ ಕಿತ್ಕೊಂಡ್ವಿ. ಅವಳೊಂದು ಗಿಡ, ನಾನೊಂದು ಗಿಡ ಕಿತ್ಕೊತೀನಿ. ಆಮೇಲೆ ಅದು ಚೆನ್ನಾಗಿ ಸ್ವಲ್ಪ ಕಾಯಿ ಹಿಡ್ದಿತ್ತು, ಪರವಾಗಿಲ್ಲ. ಅಂದರೆ ಮನೆ ಹತ್ರ ಬೆಳೆದಿರೋದಲ್ವ ಫ್ರೆಂಡ್ಸ್, ನಿಜವಾಗ್ಲೂ ಕಷ್ಟಪಟ್ಟು ಮಾಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಇವಾಗ ನಾನು ಒಂದು ಗಿಡ ಕಿತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ ಯಾವ್ದು ಬಲ್ತಿದೆ ಅಂತ. ಆಮೇಲೆ ಫುಲ್ಲೆಲ್ಲ ಕಿತ್ತಿದ್ದೀವಿ ಗಿಡಗಳೆಲ್ಲ, ಹಾರ್ವೆಸ್ಟ್ ಮಾಡಿದ್ದೀವಿ ಕಡಲೆ ಗಿಡ ಪೂರ್ತಿ. ಒಂದು 3 kg ಅಷ್ಟು ಕಡಲೆಕಾಯಿ ಸಿಕ್ತು. ಅಮ್ಮನ ಮನೆಗೆ, ನಮ್ಮ ಮನೆಗೆ ಮತ್ತು ನನ್ನ ತಂಗಿ ಮನೆಗೆ, 3 ಮನೆಗೂ ಆಯಿತು. ನನ್ನ ತಂಗಿ ಮತ್ತು ನಮ್ಮ ಮಾವ ಕಷ್ಟಪಟ್ಟು ಬೆಳೆದಿದ್ದಕ್ಕೆ ಕಡಲೆಕಾಯಿ ನಾವು ತಿಂದಂಗೆ ಆಯಿತು. ನಿಜವಾಗ್ಲೂ ತುಂಬ ಟೇಸ್ಟ್ ಇರುತ್ತೆ ಹಳ್ಳಿ ಕಡಲೆಕಾಯಿ, ಅಂದರೆ ನಾಟಿ ಕಡಲೆಕಾಯಿ. ಊರಿಂದ ಬೀಜ ತೊಗೊಬಂದು ಹಾಕಿದ್ರು ಅವರು ಸೀಡ್ಸು. ತುಂಬ ಚೆನ್ನಾಗಿ ಬೆಳೆದಿದೆ. ಮತ್ತು ಇದೊಂದು ಆದಮೇಲೆ ಆ ಕಡೆ ಒಂದು ಹಾಕಿದ್ದಾರೆ ನೋಡಿ, ಅದು ಇದಾದಮೇಲೆ ಅದನ್ನು ಹಾರ್ವೆಸ್ಟ್ ಮಾಡೋದು ಒಂದು ಸ್ವಲ್ಪ ದಿನ ಆದಮೇಲೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ನಾಟಿ ಕಡಲೆಕಾಯಿ ಅಲ್ವಾ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇಲ್ಲೆಲ್ಲ ತೊಗೊಳ್ತೀವಿ, ದುಡ್ಡಿಗೆ ಬರುತ್ತಲ್ವ. ಬಟ್ ಅವರೆಲ್ಲ ಕೆಲವ್ರು ಏನು ಮಾಡ್ತಾರಂತೆ ಅಂದರೆ ನೆನೆಸ್ಬಿಟ್ಟು, ಅದು ಕೆಲವರೆಲ್ಲ ನೆನೆಸ್ಬಿಟ್ಟು ಕಡಲೆಕಾಯಿ ಮಾರ್ತಾರಂತೆ, ಆ ಥರನೂ ಕೇಳಿದ್ದೀನಿ ನಾನು. ಬಟ್ ನನಗೆಂದೂ ಅನುಭವ ಆಗಿಲ್ಲ ಆ ಥರ. ನೋಡೋಣ ಮುಂದೆ, ಗೊತ್ತಿಲ್ಲ, ಯಾವಾಗಾರು ಒಂದ್ಸರಿ ತೊಗೊಂಡು ನಾನು ಟೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಮಾಡ್ತಾರಂತೆ ಸಿಟಿ ಕಡೆಯಲ್ಲಿ, ಹಂಗಾಗಿ ಹಂಗಂತ ಹೇಳ್ತಾರೆ. ಒಣಗಿರೋ ಕಡಲೆಕಾಯಿನ ನೆನೆಸ್ಬಿಟ್ಟು ಹಸಿ ಕಡಲೆಕಾಯಿ ಅಂತ ಮಾರ್ತಾರೆ ಅಂತ ಗೊತ್ತಿಲ್ಲ ಅದು ಹೆಂಗೆ ಅಂತ. ಹಂಗಾಗಿ ನೋಡಿ ಅಲ್ಲೇ ನಿಂತ್ಕೊಂಡು ತಿಂತಾ ಇದ್ದೀವಿ ಕಡಲೆ ಬೀಜ, ಚೆನ್ನಾಗಿರುತ್ತೆ ಅಂತ ತೋಟದಲ್ಲೇ. ಅಂದರೆ ಒಂಥರ ಅಲ್ಲೇ ಕಡಲೆಕಾಯಿ ಗಿಡ ಹಾರ್ವೆಸ್ಟ್ ಮಾಡಿ ಅಲ್ಲೇ ಬಿಡಿಸ್ಕೊಂಡು ತಿನ್ನೋದಕ್ಕೆ ನಿಜವಾಗ್ಲೂ ತುಂಬ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಮತ್ತು ನೋಡಿ ಅಲ್ಲಿಂದ ನಮ್ಮ ಮನೇಲಿ ಸುಮ್ಮನೆ ಪಾಪ ಅವ್ರಿಗೆ ಕ್ಲಿಯರ್ ವಿಡಿಯೋ ಮಾಡೋಕ್ಕೂ ಬಂದಿಲ್ಲ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಕಾಲು ಪೇಯ್ನ್ ಇತ್ತು ಅವರಿಗೆ. ಹಂಗೂ ನಾವು ಓಡಾಡ್ಕೊಂಬಂದಂಗೆ ಆಗುತ್ತೆ, ಅವ್ರಿಗೂ ಬೇಜಾರಾಗಿರುತ್ತೆ. ಒಂದು ವಾರದಿಂದ ಮನೇಲೇ ಇದ್ರಲ್ವ, ಹಂಗಾಗಿ ಅವ್ರನ್ನ ಕರ್ಕೊಂಡು ಹೋಗಿದ್ವಿ. ಹಂಗೆ ಓಡಾಡ್ಕೊಂಡು ಬಂದರು ಅವರೂ. ಹಂಗಾಗಿ ನೋಡಿ ಇವಾಗ ಒಂದೊಂದು ಒಂದೊಂದೇ ತೋರಿಸ್ತೀನಿ ಎಲೆ ಬಳ್ಳಿ. ಮತ್ತು ಅದಾದಮೇಲೆ ಇಲ್ಲಿ ತೋರಿಸ್ತೀನಿ ಒಂದು ನಿಮಿಷ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಎಲೆ ಬಳ್ಳಿ. ಅದನ್ನು ತುಂಬ ಚೆನ್ನಾಗಿ ಬೆಳೆದಿದೆ. ಇದು ನಾವು ಮಡಿಕೇರಿಯಿಂದ ತೊಗೊಬಂದಿದ್ವಿ, ಒಂದು ಎರಡು ಬುಡ ಇದನ್ನು ತೊಗೊಬಂದಿದ್ವಿ, ಅದನ್ನು ಹಾಕಿದ್ವಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದೇ ಸ್ವಲ್ಪ ಆ ವಾತಾವರಣಕ್ಕೆ ದೊಡ್ಡ ದೊಡ್ಡ ಎಲೆ ಬರುತ್ತೆ, ಇದು ಸ್ವಲ್ಪ ಚಿಕ್ಕದು ಬಂದಿದೆ, ಚೆನ್ನಾಗಿ ಬಂದಿದೆ ಮಾತ್ರ. ಮನೆ ಹತ್ರ ಬೆಳೆದಿರೋದಲ್ವ, ಹಂಗಾಗಿ ಸ್ವಲ್ಪ ಚೆನ್ನಾಗಿರುತ್ತೆ. ಹಂಗಾಗಿ ಅದು ಚೆನ್ನಾಗಿರುತ್ತೆ ಅಂತ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ನೋಡಿ ಒಂದೊಂದು ಒಂದೊಂದೇ ವಿಡಿಯೋ ತೋರಿಸ್ತಾ ಇದ್ದೀನಿ. ಇದು ಫುಲ್ಲು ಕಡಲೆ ಗಿಡನೇ, ಅದನ್ನೆಲ್ಲ ಹಾರ್ವೆಸ್ಟ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀವಿ. ಆಲೇ ಬಲ್ತಿತ್ತು ಕಡಲೆಕಾಯಿ, ಹಂಗಾಗಿ ತುಂಬ ಜಾಸ್ತಿ ಬಲ್ತ್ಬಿಟ್ರೆ ಚೆನ್ನಾಗಿರಲ್ಲ. ಮತ್ತು ಈ ಮಳೆಯಲ್ಲಿ ಒಂಥರ ಮೊಳಕೆ ಬಂದಂಗೆ ಆಗಿಬಿಡುತ್ತೆ ಜಾಸ್ತಿ ಬಲ್ತ್ರೆ. ಹಂಗಾಗಿ ಅದಕ್ಕೆ ಇನ್ನೊಂದು ನಾನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಅದೇನಾದರೂ ಬಲ್ತಿದ್ರೆ ಮತ್ತೆ ಎಲ್ಲನೂ ಹಾರ್ವೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ ನೋಡಿ. ಇವಾಗ ಅದು ಸ್ವಲ್ಪ ಬಲ್ತಿತ್ತು, ಹಂಗಾಗಿ ಹಾರ್ವೆಸ್ಟ್ ಮಾಡೋಣ ಅಂದರೆ ಸ್ವಲ್ಪ ಕಾಯಿ ಕಮ್ಮಿನೇ ಹಿಡ್ದಿದೆ, ಬಟ್ ಚೆನ್ನಾಗಿರುತ್ತೆ ಟೇಸ್ಟು. ಹಂಗಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ದೀವಿ ನೋಡಿ. ತುಂಬ ಗಿಡಗಳು ಹಾಕಿದ್ದಾರೆ, ಕರ್ಬೇವಿನ ಗಿಡ ಮತ್ತು ಇದು ಹೂವಿನ ಗಿಡಗಳು, ಸುಮಾರು ಮೂಲಂಗಿ ತರಕಾರಿ ಎಲ್ಲನೂ ಹಾಕ್ತಾಯಿದ್ರು. ಸ್ವಲ್ಪ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಅವಾಗ ನಾನು ವಿಡಿಯೋ ಮಾಡಬೇಕಾಯಿತು, ಚೆನ್ನಾಗಿರ್ತಾಯಿತ್ತು. ಬಟ್ ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿದೆ, ಇವಾಗ ಏನೂ ಇಲ್ಲ. ಹಂಗಾಗಿ ಇರೋದನ್ನೇ ತೋರಿಸ್ತಾ ಇದ್ದೀನಿ. ಯಾಕಂದರೆ ವಿಡಿಯೋ ಮಾಡೋಕ್ಕಾಗಿಲ್ಲ ಒಂದು ವಾರದಿಂದ, ನನಗೆ ಬೇಜಾರಾಗುತ್ತೆ ಅಂತ ಬಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಕಡಲೆಕಾಯಿ ಎಷ್ಟು ಚೆನ್ನಾಗಿದೆ ನೋಡಿ, ನಾಟಿ ಕಡಲೆಕಾಯಿ ಅಲ್ವಾ, ಅದಕ್ಕೆ ಬಿಡಿಸ್ಬಿಟ್ಟು ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ. ಬೀಜ ಸೀಡ್ಸು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಬಟ್ ಏನು ಗೊತ್ತಾ, ತುಂಬ ಬಲ್ತ್ರೆ ತಿನ್ನೋಕ್ಕಾಗಲ್ಲ, ಮೀಡಿಯಮ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಫುಲ್ ಹಾರ್ವೆಸ್ಟ್ ಮಾಡಿದ್ದೀವಿ. ಅದಕ್ಕೂ ಮುಂಚೆ ಸ್ವಲ್ಪ ಏನೇನು ಗಿಡಗಳು ಹಾಕಿದ್ದಾರೆ ಅಂತೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಇದು ಚಿಂತಾಮಣಿ ಹೂವಿನ ಗಿಡ, ಸುಮಾರು ಗಿಡಗಳು ಹಾಕಿದ್ದಾರೆ. ಅಂದರೆ ಡೈಲಿ ಪೂಜೆ ಮಾಡ್ತೀವಲ್ವ ನಾವು ದೇವ್ರಿಗೆ, ಹಾಗಾಗಿ ಡೈಲಿ ಹೂವಕ್ಕೆ ಏನು ತೊಂದರೆ ಇಲ್ಲ ನಮಗೆ. ಆ ಥರ ಎಲ್ಲ ಗಿಡಗಳು ಹಾಕಿದ್ರು, ಹೂವಿನ ಗಿಡ, ದಾಸವಾಳದ ಗಿಡ, ಚಿಂತಾಮಣಿ ಗಿಡ, ಮತ್ತು ಕಾಕಡ ಹೂವಿನ ಗಿಡ, ಮತ್ತು ಇನ್ನೇನು ಹೇಳ್ತಾರಪ್ಪ, ಸುಮಾರು ಗಿಡಗಳು ಹಾಕಿದ್ದಾರೆ ಫ್ರೆಂಡ್ಸ್. ರೋಸ್ ಗಿಡ, ದಾಸವಾಳ ಎಲ್ಲನೂ ಹಾಕಿದ್ದಾರೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಿತ್ತು ಮನೆಗೆ, ಹಾಗಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕರ್ಬೇವಿನ ಸೊಪ್ಪು ಇವಾಗ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗೈತೆ ಗಿಡ. ಚಿಕ್ಕ ಗಿಡ ತಂದು ಹಾಕಿದ್ವಿ ನಾವು ದುಡ್ಡಿಗೆ ಅಂತಲೇ, ನರ್ಸರಿಲಿ ಸಿಗುತ್ತಲ್ವ, ನರ್ಸರಿ ಗಿಡನೇ ತಂದು ಹಾಕಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ, ಅಂದರೆ ಚೆನ್ನಾಗಿ ಬೆಳೆಸಿದ್ದಾರೆ ಅವರು, ತುಂಬ ಚೆನ್ನಾಗಿ ಬಂದಿದೆ ಗಿಡ. ಅಂದರೆ ಯಾವಾಗಲೂ ಮಜ್ಜಿಗೆ ಮತ್ತು ಅದಕ್ಕೆ ಏನೇನು ಪ್ರೋಟೀನ್ ಬೇಕೋ ಎಲ್ಲನೂ ಕೊಡ್ತಾ ಇರ್ತಾರೆ ಗಿಡಕ್ಕೆ, ಹಂಗಾಗಿ ಚೆನ್ನಾಗಿ ಬಂದಿದೆ ನೋಡಿ. ಇದು ಒಂದು ವರ್ಷದ ಗಿಡ ಅಷ್ಟೇ, ಇದು ಒಂದು ವರ್ಷಕ್ಕೆ ಎಷ್ಟು ಚೆನ್ನಾಗಾಗಿದೆ ನೋಡಿ ಗಿಡ, ತುಂಬ ಚೆನ್ನಾಗಿದೆ. ಹಂಗಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಿತ್ತು ಮನೆಗೂ. ಹಾಗೆ ಯಾವಾಗಾದರೂ ಬೇಕಂದರೆ ವಾರಕ್ಕೊಂದ್ಸರಿ ಬಂದು ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ಇಲ್ಲಿಂದನೇ ಕಿತ್ಕೊಂಡು ಹೋಗ್ತೀನಿ ನಾನು, ನಮ್ಮ ತಂಗಿ ಮನೆಯಿಂದನೇ. ಹಂಗಾಗಿ ಒಂದು ಸ್ವಲ್ಪ ಕಿತ್ಕೊಂಡೆ ನನಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ನಾಟಿ ಕರ್ಬೇವಿನ ಸೊಪ್ಪಲ್ವ, ಹಂಗಾಗಿ ಒಂದು ಇದಾಕಿದ್ರೇ ಸಾಕು, ಅಷ್ಟು ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪು. ಅದಕ್ಕೆ ಕರ್ಬೇವಿನ ಸೊಪ್ಪೆಲ್ಲ ಕಿತ್ಕೊಂಡು ಸುಮಾರು ಸುಮ್ಮನೆ ತೋಟದಲ್ಲಿ ಸುಮಾರು ಓಡಾಡಿದ್ವಿ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಮನಸ್ಸಿಗೂ ಬೇಜಾರಾಗಿತ್ತು. ಹಂಗಾಗಿ ನಮ್ಮನೇಲೂ ಸ್ವಲ್ಪ ರಿಲ್ಯಾಕ್ಸ್ ಬೇಕಿತ್ತು ಅಂತೇಳ್ಬಿಟ್ಟು ಬಂದ್ವಿ. ನೋಡಿ, ಹಿಂದೆ ಮೋಡ ಏನು ಸಖತ್ತಾಗಿದೆ ಅಲ್ವಾ, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಥರ ಚೆನ್ನಾಗಿತ್ತು. ಅಂದರೆ ತುಂಬ ಬಿಸಿಲು ಇರಲಿಲ್ಲ, ತುಂಬ ಚಳಿನೂ ಇರಲಿಲ್ಲ, ಮಳೆನೂ ಇರಲಿಲ್ಲ. ಹಂಗಾಗಿ ಆಮೇಲೆ ಸ್ವಲ್ಪ ಸ್ವಲ್ಪ ಹೋದ್ಮೇಲೆ ತುಂಬ ಬಿಸಿಲು ಬಂದುಬಿಡ್ತು ನಾವು ಕಡಲೆಕಾಯಿ ಬಿಡಿಸ್ಬೇಕಾದ್ರೆ. ನೋಡಿ, ಇದು ಕಾಸಿ ಕನಗಳು ಗಿಡ ಅಂತೀವಿ. ನೋಡಿ, ರೋಸ್ ಇನ್ನು ಇವಾಗ ಇವಾಗ ಬಿಡ್ತಾ ಇದೆ. ಸುಮಾರು ಗಿಡ ಹೂವು ಬಿಟ್ಬಿಟ್ಟಿದ್ರಲ್ಲ ಆಲ್ರೆಡಿ, ಅದೆಲ್ಲ ಖಾಲಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ನನಗೆ ರೋಸ್ ಅಂದರೆ ತುಂಬಾ ಇಷ್ಟ, ಅದು ಪಿಂಕ್ ಕಲರ್ ರೋಸು. ಇದು ಮರ್ಗೆಣ್ಸಿನ ಗಿಡ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಮರ್ಗೆಣ್ಸಿನ ಗಿಡ ಮಾತ್ರ. ನೋಡಿ, ಎರಡೋ ಮೂರೋ ಏನೋ ಹಾಕಿದ್ದಾರೆ. ಇನ್ನೂ ತುಂಬ ಚಿಕ್ಕ ಗಿಡ ಅದು, ಇನ್ನೂ ತುಂಬ ದೊಡ್ಡದು ಮರದ ಥರ ಆಗಬೇಕು, ಅವಾಗ ಹಾರ್ವೆಸ್ಟ್ ಮಾಡೋಕ್ಕಾಗುತ್ತೆ ನೋಡಿ. ಅದಾದಮೇಲೆ ಇದೆಲ್ಲ ಫುಲ್ಲು ಚಿಂತಾಮಣಿ ಗಿಡನೇ. ಇವಾಗ ಇದು ತುಂಬ ಚೆನ್ನಾಗಿ ಬಂದಿದೆ ಹೂವು ಎಲ್ಲ. ಇದು ಸಾಮಾನ್ಯ ಜನವರಿ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ, ಬಟ್ ಈಗಲೂ ಚೆನ್ನಾಗಿ ಬಂದಿದೆ ನೋಡಿ. ಇದು ಅದೇ ಹೇಳಿದ್ನಲ್ಲ ವೈಟ್ ದಾಸವಾಳದ ಗಿಡ, ತುಂಬ ಚೆನ್ನಾಗಿರುತ್ತೆ ಹೆಲ್ತಿಗೆ. ಇದು ಸೀಬೆ ಗಿಡ, ಅಂದರೆ ಚೇಪೆಕಾಯಿ ಅಂತೀವಲ್ಲ ಆ ಗಿಡ. ಇದೆಲ್ಲ ಚಿಂತಾಮಣಿ ಗಿಡನೇ. ಅದೆಲ್ಲ ಬಿದ್ದು ಸಸಿ ಆಗಿತ್ತಲ್ಲ, ಸೀಡ್ಸ್ ಎಲ್ಲ ಬಿದ್ದು ಅದನ್ನೆಲ್ಲ ಬೇರೆ ಬೇರೆ ಕಡೆ ಹಾಕಿದ್ದಾರೆ. ಅದು ಫುಲ್ ಬಂದರೆ ನಿಜವಾಗ್ಲೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಮಧ್ಯದಲ್ಲಿ ಒಂದು ಗಿಡ ಮಾತ್ರ ಸ್ವಲ್ಪ ದೊಡ್ಡದಾಗಿದೆ, ಅದು ಹೂವು ಚೆನ್ನಾಗಿ ಬಿಡ್ತಾ ಇದೆ ನೋಡಿ ಇವಾಗ. ಈ ಕಡೆ ಎಲ್ಲ ಸುಮಾರು ಅದನ್ನೇ ಹಾಕಿದ್ದಾರೆ. ನಾವು ಇದಾದಮೇಲೆ ಕಡಲೆಕಾಯಿನ ಹಾರ್ವೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಸುಮಾರು ಗಿಡಗಳು ಬಿಟ್ಟಿದೆ, ಬಟ್ ಅವು ಸ್ವಲ್ಪ ಬಲ್ತು ಬಿಟ್ಟರೆ ಅದು ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ ಅಂತೇಳ್ಬಿಟ್ಟು ಇವಾಗಲೇ ಹಾರ್ವೆಸ್ಟ್ ಮಾಡೋಣ ಅಂತಿದ್ದೀವಿ. ನೋಡಿ, ವೈಟ್ ಅದು ಹೇಳಿದ್ನಲ್ಲ ದಾಸವಾಳದ ಗಿಡ ಅಂತ, ತುಂಬ ಚೆನ್ನಾಗಿರುತ್ತೆ. ಅದನ್ನ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ಇವಾಗ ತಾನೇ ಗಿಡ ಬರ್ತಾ ಇರೋದು ಅದು. ನೋಡಿ, ಇದು ಹೇಳಿದ್ನಲ್ಲ ಕಡಲೆ ಗಿಡ ಎಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂತ. ಎಲ್ಲ ಕಿತ್ತಾಕಿದ್ರೆ ಅದು ಬೀಜ ಎಲ್ಲ ಬಿಡಿಸ್ಕೊಳ್ಳೋಕೆ ಸರಿಯಾಗುತ್ತೆ. ಹಾಗಾಗಿ ಎಲ್ಲ ಇವಾಗ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಅವತ್ತೆಲ್ಲ ಫುಲ್ಲು ಗಾರ್ಡನಲ್ಲೇ ಟೈಮ್ ಕಳೆದ್ವಿ ನಾವು, ಚೆನ್ನಾಗಿತ್ತು. ಆವಾಗ ಸ್ವಲ್ಪ ಮನಸ್ಸಿಗೂ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಹಂಗಾಗಿ ಅವತ್ತು ಪೂರ್ತಿ ಗಾರ್ಡನಲ್ಲೇ ಇದ್ವಿ ಫ್ರೆಂಡ್ಸ್. ನೋಡಿ, ಆದರೂ ಸ್ವಲ್ಪ ಸ್ವಲ್ಪ ಬಿಸಿಲೂ ಇತ್ತು. ಬಿಸಿಲು ಪರವಾಗಿಲ್ಲ, ಹಂಗೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ಫುಲ್ಲು ಕಡಲೆಕಾಯಿ ಗಿಡ ಎಲ್ಲ ಕಿತ್ತಾಕಿದ್ವಿ. ಅದು ಎಷ್ಟು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೆಲವೊಂದು ಚೆನ್ನಾಗಿ ಹಿಡ್ದಿದೆ ಕಾಯಿ, ಕೆಲವೊಂದು ಹಿಡ್ದಿಲ್ಲ.
ಹಾಗಾಗಿ ನೋಡಿ ಇವಾಗ ಅವಳು ನಾನು ಇಬ್ಬರೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಾಯಿದ್ರು ಪಾಪ, ಅವ್ರಿಗೂ ನಿಂತ್ಕೊಳಕ್ಕಾಗ್ತಿರ್ಲಿಲ್ಲ, ಒಂದು ಚೇರ್ ಹಾಕಿ ಕೊಟ್ಟಿದ್ವಿ, ಕೂತಿದ್ರು. ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ರು ನಮ್ಮ ಮನೆಯವರು. ನಾವು ಹಂಗೆ ಇನ್ನೂ ಹಾರ್ವೆಸ್ಟ್ ಮಾಡ್ತಾಯಿದ್ವಿ ನೋಡಿ. ಎಲ್ಲ ಫುಲ್ಲು ಕಡಲೆ ಗಿಡ ಎಲ್ಲ ಕಿತ್ಕೊಂಡಿದ್ದೀವಿ ಇವಾಗ. ಅದನ್ನೆಲ್ಲ ಕಿತ್ತು ಅದು ಫುಲ್ಲು ಎಷ್ಟು ಗಿಡ ಆಗಿತ್ತು ಗೊತ್ತಾ, ನೋಡೋದಕ್ಕೆ ಹಂಗೆ ಅನ್ಸುತ್ತಷ್ಟೇ, ತುಂಬ ಗಿಡ ಆಗಿತ್ತು ನೋಡಿ. ನಮ್ಮ ತಂಗಿ ಇವಾಗ ತೊಗೊತಾಳೆ. ಅದೆಲ್ಲ ಫುಲ್ಲು ನಾವೇ, ನಾನು ಅವಳು ಇಬ್ಬರೇ ಕುತ್ಕೊಂಡು ಬಿಡಿಸಿ ಒಂದು 3-4 ಕೆಜಿ ಕಡಲೆಕಾಯಿ ಸಿಕ್ತು ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಮಾತ್ರ. ಅದಕ್ಕೆ ಕಷ್ಟಪಟ್ಟು ಬೆಳೆದಿದ್ರು ಅವರು ಪಾಪ, ಅವರು ಬೆಳೆದಿದ್ದು ನಮಗೂ ನಾವು ತಿಂದಂಗಾಯಿತು. ನಾವೇನು ಒಂದಿನನೂ ಹೋಗಿ ಅದ್ರಲ್ಲಿ ಪಾಪ ಒಂದು ಕಳೆ ಕಿತ್ತಲು ಏನೂ ಮಾಡಿಲ್ಲ ಫ್ರೆಂಡ್ಸ್ ನಾವು. ಹಂಗಾಗಿ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಅವರು ಕಷ್ಟಪಟ್ಟಿದ್ರಲ್ವ ನೋಡಿ, ಇದೆಲ್ಲ ಬಿಡಿಸಿದ್ದೀವಿ ಇವಾಗ. ಅದನ್ನೆಲ್ಲ ಒಂದು ಕಡೆ ಹಾಕಿದ್ರೆ ಅದೇ ಇಲ್ಲಿ ಕುರಿಗಳು ಬರ್ತಾವಲ್ಲ, ಕುರಿಗಳು ಮತ್ತು ಹಸುಗಳು ಯಾವಾದರೂ ಯಾರಾದರೂ ತೊಗೊಂಡು ಹೋಗ್ತಾರೆ ಅಂತೇಳ್ಬಿಟ್ಟು ಸೈಡಿಗೆ ಹಾಕ್ತಾ ಇದ್ದಾಳೆ ನನ್ನ ತಂಗಿ. ನೋಡಿ ಫ್ರೆಂಡ್ಸ್, ಇವತ್ತಿನ ಗಾರ್ಡನ್ ಟೂರ್ ಇದೆ ಇದು. ನೋಡಿ ನಮ್ಮ ಮನೆ ಹತ್ರ ಇರೋದು ವಾಟರ್ ಲಿಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಳೆ, ರೈನ್ ಲಿಲ್ಲಿ ಸಾರಿ, ಮಳೆ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು ಹೂವುಗಳು. Thank you for watching friends, thank you.